ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ಗೆ ಇದೇ ಹೊಸಬರಾದರೆ, ನಿಮಗೆ ಹಳ್ಳಿಯ ಜೀವನ, ಹಳ್ಳಿಯ ಬದುಕು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮನೆ ಕೆಲಸನೆಲ್ಲ ಒಮ್ಮೆ ಮುಗಿಸಿ ತೋಟಕ್ಕೆ ಬಂದಿದ್ದೇನೆ. ಈಗಾಗಿದೆ ಹತ್ತು ಗಂಟೆ. ಮೆಣಸಿನ ಬಳ್ಳಿಯನ್ನು ನೆಡ್ತಾ ಇದ್ದೇನೆ. ಪ್ರತಿ ವರ್ಷ ಕೂಡ ಮೆಣಸಿನ ಬಳ್ಳಿಯನ್ನು ನೆಡಲಿಕ್ಕೆ ಬೇಕು. ಒಮ್ಮೆ ನೆಟ್ಟಾಯಿತು ಅಂತ ಬಿಡೋ ಹಾಗಿಲ್ಲ, ಯಾಕೆಂದರೆ ನೆಟ್ಟಂತಹ ಎಲ್ಲ ಗಿಡಗಳು ಬದುಕೋದಿಲ್ಲ. ಕೃಷಿ ಅನ್ನೋದು ರೈತ ಮತ್ತು ವಾತಾವರಣದ ನಡುವೆ ಪ್ರಕೃತಿಗಾಗಿ ನಡೆಯುವಂತಹ ಒಂದು ಜೂಜಾಟ ಅಂತಲೇ ಹೇಳ್ಬೋದು. ಪ್ರತಿ ಬಾರಿ ಕೂಡ ರೈತ ಸೋಲ್ತಾನೆ, ಗೊತ್ತಿದೆ. ಆದರೂ ಸೋಲನ್ನ ಸೋಲು ಅಂತ ಅಂದ್ಕೊಳ್ದೇನೆ ಮುಂದೊಂದು ದಿನ ಒಳ್ಳೆಯ ದಿನಗಳು ಇರಬಹುದು ಅಂತ ಅಂದ್ಕೊಂಡು ಬದುಕೋದು ಪ್ರತಿಯೊಬ್ಬ ರೈತನ ಒಂದು ಮನೋಭಾವನೆ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಯಾಕೆಂದರೆ ವಾತಾವರಣದ ಹಲವು ಸಮಸ್ಯೆಗಳು ಜೊತೆಗೆ ಕಾಡು ಪ್ರಾಣಿಗಳ ಸಮಸ್ಯೆ ಎಲ್ಲವೂ ಕೂಡ ಬೆಳೆದಂತಹ ಎಲ್ಲ ಗಿಡಗಳನ್ನು ಬದುಕೋದಕ್ಕೆ ಕೊಡೋದಿಲ್ಲ. ಹಾಗೆ ಬದುಕಿದಂತಹ ಎಲ್ಲ ಗಿಡಗಳು ಫಲವನ್ನು ಕೊಟ್ಟೇ ಬಿಡತ್ತೆ ಅಂತ ಹೇಳೋಕ್ಕಾಗಲ್ಲ. ಫಲ ಕೊಟ್ಟಂತಹ ಎಲ್ಲ ಬೆಳೆಗಳಿಗೆ ಉತ್ತಮವಾದಂತಹ ಬೆಲೆ ಸಿಗತ್ತೆ ಅಂತ ಹೇಳೋಕ್ಕಾಗಲ್ಲ. ಹೀಗಿದೆ ಸ್ನೇಹಿತರೆ ರೈತರ ಒಂದು ಬದುಕು. ಸುಮಾರು ವರ್ಷ ಆಯಿತು, ಪ್ರತಿ ವರ್ಷ ಕೂಡ ಮೆಣಸಿನ ಬಳ್ಳಿಯನ್ನು ನೆಡ್ತಾ ಇದ್ದೀನಿ ನಾನಿಲ್ಲಿ. ಮೃಗಶಿರ ನಕ್ಷತ್ರದಲ್ಲಿ ನೆಟ್ಟಿದ್ವಿ. ಈಗೂ ಉತ್ತಮವಾದಂತಹ ವಾತಾವರಣ ಇದೆ ಅಂತ ಅಂದ್ಕೊಂಡು ಸ್ವಲ್ಪ ನೆಡೋಣ ಅಂತ ಅಂದ್ಕೊಂಡೆ. ಮೋಡ ಕವಿದ ವಾತಾವರಣ ಇದೆ, ಹಾಗಾಗಿ ಮೆಣಸಿನ ಬಳ್ಳಿಗಳನ್ನು ಅಂದರೆ ಪೆಪ್ಪರ್ಗಳ ಪೆಪ್ಪರನ್ನು ಪೆಪ್ಪರ್ನ ಬಳ್ಳಿಯನ್ನು ನೆಡೋದಕ್ಕೆ ಒಂದು ಉತ್ತಮವಾದಂತಹ ಸಮಯ ಅಂತ ಅನ್ನಿಸ್ತು. ಒಂದಷ್ಟು ನೆಡೋಣ ಅಂತ ಅಂದ್ಕೊಂಡೆ. ಪ್ರತಿ ಬಾರಿ ಕೂಡ ನೆಟ್ಟಂತಹ ಗಿಡಗಳಲ್ಲಿ ಅಂದರೆ ಸುಮಾರು ಒಂದು ನೂರು ಗಿಡ ನೆಟ್ಟರೆ ಪೂರ್ತಿ ಯಾವತ್ತೂ ಬದುಕಿದ್ದಿಲ್ಲ. ನಾನಿಲ್ಲಿ ತೆಂಗಿನ ನಾರಿನಿಂದ ಮಾಡಿದಂತಹ ಬಳ್ಳಿಯಿಂದ ಮೆಣಸಿನ ಬಳ್ಳಿಯನ್ನು ಕಟ್ತಾ ಇದ್ದೇನೆ. ತೆಂಗಿನ ನಾರ ಆಗಿರೋದ್ರಿಂದ ಒಂಥರ ತುಂಬ ಶಕ್ತಿ ಹಾಕಿ ಕಟ್ಟಿದಂತ ಅನಿಸುತ್ತೆ, ಹಾಗೇನಾಗಿಲ್ಲ. ಬಳ್ಳಿ ತುಂಬ ಉತ್ತಮವಾಗಿಯೇ ಇದೆ. ಹಾಗೆ ನಾನಿಲ್ಲಿ ಗಣೇಶ ಚತುರ್ಥಿಗೋಸ್ಕರ ಒಂದಷ್ಟು ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಒಂದಷ್ಟು ಆರ್ಡರ್ಗಳು ಕೂಡ ಇತ್ತು. ಚಕುಲಿನ ಮಾಡೋದಕ್ಕೋಸ್ಕರ ಸುಮಾರೊಂದು ಮೂರು ಕೆ ಜಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ನಾನಿಲ್ಲಿ ಉತ್ತಮವಾದಂತಹ ಅಕ್ಕಿಯನ್ನು ತಂದು ತೊಳೆದು ಚೆನ್ನಾಗಿ ಒಣಗಿಸಿ ಹುರಿದು ಆಮೇಲೆ ಹಿಟ್ಟನ್ನು ಮಾಡಿಸ್ಕೊಂಡಿರ್ತೇನೆ. ನಾನಿಲ್ಲಿ ಚಕ್ಕುಲಿಗೋಸ್ಕರ ಏನು ವಿಶೇಷವಾಗಿ ಏನು ಹಾಕಿಲ್ಲ. ಸ್ವಲ್ಪ ಓಮ ಜೀರಿಗೆಯನ್ನು ಹಾಕಿದ್ದೇನೆ, ಹಾಗೆ ಎಳ್ಳನ್ನು ಹಾಕಿದ್ದೇನೆ. ಕುದೀತಾ ಇರುವಂತಹ ನೀರಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹಿಟ್ಟನ್ನು ಹಾಕಿ ಎಲ್ಲವನ್ನು ಸೇರಿಸ್ತಾ ಇದ್ದೇನೆ, ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಥರ ಚಕ್ಲಿ ಮಾಡೋದು ತುಂಬ ಸುಲಭ, ಬೇಗ ಆಗುತ್ತೆ. ಜೊತೆಗೆ ಹೆಚ್ಚಿಗೆ ಎಣ್ಣೆ ಕೂಡ ಕುಡಿಯಲ್ಲ ಚಕ್ಲಿ. ಹಾಗಾಗಿ ನಾನು ಇದೇ ಒಂದು ಪದ್ಧತಿಯನ್ನು ಪ್ರತಿ ಸಲ ಮಾಡ್ತೇನೆ. ತುಂಬ ಚೆನ್ನಾಗಿರುತ್ತೆ ಚಕ್ಲಿ. ಅಕ್ಕಿಯನ್ನು ಮಾತ್ರ ತುಂಬ ಚೆನ್ನಾಗಿರುವಂತಹ ಅಕ್ಕಿ ತಗೋಬೇಕು, ಹಾಗೆ ಚೆನ್ನಾಗಿ ಹುರಿದಿರಬೇಕು. ಅಕ್ಕಿಯ ಗುಣಮಟ್ಟದ ಮೇಲೆ ಚಕ್ಕುಲಿಯ ರುಚಿ ಅವಲಂಬಿತ ಆಗಿರುತ್ತೆ.
ಹಾಗೆ ಎಲ್ಲವನ್ನು ಸೇರಿಸಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಾಯಿತು. ಸ್ವಲ್ಪ ತಣ್ಣದಿದೆ, ಈಗ ಚಕ್ಕುಲಿಯನ್ನು ಮಾಡಬೇಕಿದೆ. ಹಾಗೆ ಸ್ನೇಹಿತರೆ, ಎಣ್ಣೆಯ ಪ್ಯಾಕ್ಗಳನ್ನ ಕಟ್ ಮಾಡಬೇಕಿದ್ರೆ ಅಥವಾ ಹಾಲಿನ ಪ್ಯಾಕನ್ನೆಲ್ಲ ಕಟ್ ಮಾಡಬೇಕಿದ್ರೆ ಈ ಥರ ಕಟ್ ಮಾಡೋಣ. ನಮ್ಮ ಹಬ್ಬ ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡಬಾರ್ದು. ಈ ಥರ ಯಾವುದೇ ಒಂದು ಪ್ಯಾಕ್ಗಳನ್ನ ಕಟ್ ಮಾಡಿದಾಗ, ಅಂದರೆ ಹಾಲಿನ ಪ್ಯಾಕ್ ಆಗಲಿ ಅಥವಾ ಎಣ್ಣೆಯ ಪ್ಯಾಕ್ಗಳಾಗಲಿ, ಈ ಥರ ಕಟ್ ಮಾಡಿದರೆ ನಾವು ಕಟ್ ಮಾಡಿದಂತಹ ಪೀಸು ಕೂಡ ಇದ್ರ ಜೊತೆನೇ ಇರುತ್ತೆ ಅಲ್ವಾ? ಚಿಕ್ಕದಾದಂತಹ ಪೀಸು ಕೂಡ ಇದ್ರ ಜೊತೆನೇ ಇರುತ್ತೆ. ಇಲ್ಲಾಂದರೆ ಚಿಕ್ಕದಾದಂತಹ ಪೀಸು ಎಲ್ಲಂದ್ರಲ್ಲಿ ಹೋಗಿ ಸೇರಿಬಿಡತ್ತೆ, ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಇದೇ ಥರ ಕಟ್ ಮಾಡಿ ಒಂದು ಕಡೆ ಒಂದು ಪ್ಲಾಸ್ಟಿಕ್ಗಳನ್ನ ಒಂದೇ ಕಡೆ ಎಸೆಯುವಂತಹ ಒಂದು ಕೆಲಸವನ್ನು ನಾವು ಮಾಡೋಣ. ಹಬ್ಬಗಳು ಪರಿಸರಕ್ಕೂ ಕೂಡ ಸಂಭ್ರಮವೇ ಆಗಲಿ. ಹಾಗೆ ಚಕ್ಕುಲಿ ಈ ಥರ ಬಂತು ನೋಡಿ ಸ್ನೇಹಿತರೆ. ಸ್ವಲ್ಪ ಕೂಡ ಎಣ್ಣೆಯನ್ನು ಹೀರ್ಕೊಂಡಿಲ್ಲ, ತುಂಬ ಗರ್ಗರಿಯಾಗಿತ್ತು. ತುಂಬ ಸುಲಭವಾಗಿ ಮಾಡ್ಬೋದು ಈ ಥರ ಚಕ್ಕುಲಿಯನ್ನು ಮಾಡಿದರೆ. ಎಣ್ಣೆ ಸಹಿತ ಕುಡಿಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ಗರಿ ಗರಿ ಕೂಡ ಆಗಿರುತ್ತೆ, ಒಳ್ಳೆ ಬಣ್ಣ ಕೂಡ ಬಂದಿರುತ್ತೆ. ಗಣೇಶ ಚತುರ್ಥಿಗೆ ಒಂದೆರಡು ದಿನ ಇರುವಾಗಲೇ ಈ ಒಂದು ಚಕ್ಕುಲಿಯನ್ನೆಲ್ಲ ಮಾಡಿಟ್ಕೊಂಡೆ ನಾನು. ಹಾಗೆ ಇದು ಗಣೇಶ ಚತುರ್ಥಿಯ ದಿನದ ವಿಡಿಯೋ. ಒಂದಷ್ಟು ಹೂವುಗಳಾಗಿತ್ತು. ನಾವು ಶ್ರಾವಣ ಗೆಂಟಿಗೆ ಅಂತ ಕರಿತೇವೆ ಈ ಕಡೆ ನಮ್ಮ ಕಡೆ. ಗಂಧದ ಬಣ್ಣದ ಗೆಂಟಿಗೆ ಹೂವಾಗಿತ್ತು. ಈ ಥರ ಗಿಡಗಳನ್ನ ನೆಟ್ಕೊಂಡ್ರೆ ಬೇಗ ಹೂವಾಗತ್ತೆ. ಗಣೇಶ ಚತುರ್ಥಿಗೆಲ್ಲ ಹೂಗಳಾಗೋದಕ್ಕೆ ಶುರುವಾಗ್ಬಿಡತ್ತೆ. ಹಬ್ಬಗಳಿಗೆ ಒಳ್ಳೆ ಹೂಗಳು ಸಿಗತ್ತೆ ನಮಗೆ, ಮನೆಯಲ್ಲೇ ನಾವು ನೆಟ್ಕೊಂಡು ಬೆಳ್ಕೊಂಡ್ರೆ. ಬೆಳಗಿನ ಟಿಫಿನ್ ಎಲ್ಲ ಮುಗಿಸಿ ಸ್ನಾನ ಮಾಡಿ ಹೂವನ್ನು ಕೊಯ್ಯೋದಕ್ಕೋಸ್ಕರ ಬಂದಿದ್ದೇನೆ. ಬೆಳಗ್ಗೆ ಟಿಫಿನಿಗೆ ಅವಲಕ್ಕಿನ ಮಾಡಿದ್ದೆ. ಗಣೇಶ ಚತುರ್ಥಿಯ ದಿನ ಅಥವಾ ಈ ಥರ ಬೇರೆ ಯಾವುದೇ ಒಂದು ಹಬ್ಬ ಹರಿದಿನಗಳ ದಿನದಂದು ದೋಸೆನ ಮಾಡಲ್ಲ, ಅಕ್ಕಿಯ ದೋಸೆನ ಮಾಡಲ್ಲ. ಹಾಗಾಗಿ ನಾನು ಇವತ್ತು ಅವಲಕ್ಕಿನ ಮಾಡಿದ್ದೆ, ಬೇಗ ಆಗತ್ತೆ ಟಿಫಿನು ಅಂತೇಳಿ. ಯಾಕೆಂದರೆ ಗಣೇಶ ಚತುರ್ಥಿಯ ದಿನ ತುಂಬ ಕೆಲಸಗಳಿರತ್ತೆ, ಎಲ್ಲ ತಿಂಡಿಗಳನ್ನು ಆ ದಿನನೇ ಮಾಡ್ತಾರೆ ದೇವರ ನೈವೇದ್ಯಕ್ಕೋಸ್ಕರ. ಕಜ್ಜಾಯಗಳನ್ನೆಲ್ಲ ಆ ದಿನ ಮಾಡಿರುವಂಥದ್ದನ್ನು ಮಾತ್ರ ನೈವೇದ್ಯ ಮಾಡ್ತಾರೆ, ಮೊದಲನೇ ದಿನ ಮಾಡಿರುವಂಥದ್ದನ್ನು ನೈವೇದ್ಯ ಮಾಡಲ್ಲ. ಒಂದೊಂದು ಕಡೆ ತುಂಬ ಜಾಸ್ತಿ ಬಗೆಯ ಅಡುಗೆಗಳನ್ನ ಮಾಡ್ತಾರೆ, ಇಪ್ಪತ್ತೊಂದು ಬಗೆಯ ಅಡುಗೆಗಳನ್ನೆಲ್ಲ ಮಾಡ್ತಾರೆ. ನಾನು ಅಷ್ಟೊಂದು ಒಂದು ನಿಯಮವನ್ನು ಇಟ್ಕೊಂಡಿಲ್ಲ. ಐದು ಬಗೆಯ ತಿಂಡಿಗಳನ್ನು ಅಂದರೆ ಕಜ್ಜಾಯಗಳನ್ನು ಹಾಗೆ ಐದು ಬಗೆಯ ಪದಾರ್ಥಗಳನ್ನ ಮಾಡ್ತೇನೆ ಅಷ್ಟೇ. ನಮ್ಮ ಮನೆಯಲ್ಲಿ ಗಣಪತಿ ಮೂರ್ತಿಯನ್ನು ತಂದು ಪೂಜೆ ಮಾಡುವಂತಹ ಒಂದು ಕ್ರಮವನ್ನು ಇಟ್ಕೊಂಡಿಲ್ಲ. ಮನೆ ದೇವರಿಗೆ ಪೂಜೆಯನ್ನು ಮಾಡ್ತೇವೆ. ಹಾಗೆ ಸಮೀಪದಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗಿ, ಗಣಪತಿ ದೇವಸ್ಥಾನಕ್ಕೆ ಹೋಗಿ ಕಾಯನ್ನು ಒಡ್ಸ್ಕೊಂಬಂದು ಪಂಚಕಜ್ಜಾಯವನ್ನು ನೈವೇದ್ಯ ಮಾಡಿಸ್ಕೊಂಡ್ ಬರ್ತೇವೆ ಅಷ್ಟೇ. ಹಾಗೆ ತುಂಬ ಹೂವಾಗಿತ್ತು, ಒಂದಷ್ಟು ಕೊಯ್ದಾಯಿತು, ಒಂದಷ್ಟು ದೇವರಿಗೆ ದೇವರ ಅಲಂಕಾರಕ್ಕೋಸ್ಕರ ಇಟ್ಟಿದ್ದೇನೆ. ಹಾಗೆ ಮತ್ತೊಂದಷ್ಟು ಒಂದು ಸ್ವಲ್ಪ ಮಾಲೆಯನ್ನು ಮುಡೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಮುಡಿಯೋದಕ್ಕಾಗತ್ತೆ, ಹಾಗೆ ಸ್ವಲ್ಪ ದೇವರಿಗೆ ಹಾಕೋದಕ್ಕಾಗತ್ತೆ ಅಂತೇಳಿ ಸ್ವಲ್ಪ ಮಾಲೆಯನ್ನು ಮುಡ್ತಾ ಇದ್ದೇನೆ ನಾನಿಲ್ಲಿ. ಶ್ರಾವಣ ಗೆಂಟಿಗೆ ಗಿಡಗಳು ಹೆಚ್ಚಿನ ಆರೈಕೆಯನ್ನು ಕೇಳಲ್ಲ, ತುಂಬ ಆರಾಮಾಗಿ ಬೆಳೆಸ್ಬೋದು ಆ ಗಿಡಗಳನ್ನು. ಹೇಗೆ ನೆಟ್ಟರು ಬದುಕತ್ತೆ, ಜೊತೆಗೆ ತುಂಬ ಹೂಗಳನ್ನು ಕೊಡುತ್ತೆ ಒಂದು ಗಿಡ. ಹಾಗಾಗಿ ತುಂಬ ಉತ್ತಮವಾದಂತಹ ಗಿಡ. ಮತ್ತು ಈ ಒಂದು ಹಬ್ಬದ ಸಮಯದಲ್ಲಿ ಉತ್ತಮ ಹೂಗಳನ್ನ ಕೊಡುವಂತಹ ಗಿಡ ಶ್ರಾವಣ ಗೆಂಟಿಗೆ ಗಿಡ. ಹಲವು ಬಣ್ಣಗಳಿರುತ್ತೆ. ನನ್ನ ಹತ್ರ ಒಂದು ಮೂರ್ನಾಲ್ಕು ಬಣ್ಣದ ಹೂಗಳ ಗಿಡಗಳಿವೆ ಅಷ್ಟೇ, ಜಾಸ್ತಿ ಇಲ್ಲ.
ವಿಘ್ನೋ ಭವತಿ ಅರ್ಥಕಾಮಮೋಕ್ಷಂ ಚ ವಿಂದತೆ.
ಗಣೇಶ ಚತುರ್ಥಿಯ ದಿನದ ಒಂದಷ್ಟು ವಿಡಿಯೋಗಳನ್ನಷ್ಟೇ ಜೋಡಿಸಿಟ್ಕೊಂಡೆ. ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗ್ಬೋದು ಪೂರ್ತಿ ಅಂತ ಅಂದ್ಕೊಂಡಿದ್ದೆ, ಪೂರ್ತಿ ಇಡೀ ದಿನದ ವಿಡಿಯೋನ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಸಮಯ ಸಾಕಾಗಲೇ ಇಲ್ಲ, ಸ್ವಲ್ಪ ಗಡಿಬಿಡಿ ಇತ್ತು. ಹಾಗಾಗಿ ಹಾಗೆ ಇದು ಮಾರನೇ ದಿನದ ವಿಡಿಯೋ. ನಾನು ಮತ್ತು ನನ್ನ ಅತ್ತಿಗೆ ಇಬ್ಬರು ಸೇರಿ ಅಜ್ಜನ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ. ತುಂಬ ವರ್ಷ ಆಗಿತ್ತು ನಾನು ಅಜ್ಜನ ಮನೆಗೆ ಹೋಗದೇನೆ. ಅಲ್ಲಿ ನಿನ್ನೆಯಿಂದ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಿದ್ದಂತಹ ಗಣಪತಿಯನ್ನು ಇಂದು ವಿಸರ್ಜಿಸುವಂತಹ ಒಂದು ದಿನ, ಇಲಿ ಪಂಚಮಿಯ ದಿನ ನಾವು ಹೊರಡ್ತಾ ಇದ್ದೇವೆ. ಹಾಗೆ ನಾವಿಲ್ಲಿ ಇಡಗುಂದಿ ಸಮೀಪ ಬಂದಿದ್ದೇವೆ. ಇಲ್ಲೇ ಸಮೀಪದಲ್ಲಿ ಒಂದು ಪುಟ್ಟ ಕೆರೆಯಲ್ಲಿ ಒಂದಷ್ಟು ವಲಸಿಗ ಹಕ್ಕಿಗಳು ತಮ್ಮ ಮರಿಗಳ ಜೊತೆ ಬದುಕ್ತಾ ಇರೋದು ಕಾಣಿಸ್ತು. ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನನಗೆ ಪ್ರಯಾಣ ಅನ್ನೋದು ಅಷ್ಟೊಂದು ಪ್ರಯಾಸ ಅಂತ ಅನಿಸ್ತಾ ಇಲ್ಲ, ತುಂಬ ಉಪಯೋಗ ಆಗಿದೆ. ಕಾರಣ ಈ ಒಂದು ಬೆಲ್ಟ್ಗಳು ನನಗೆ ತಮ್ಮ ತಂದು ಕೊಟ್ಟಿದ್ದ, ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ ನನಗೆ. ಇಲ್ಲಾಂದರೆ ಪ್ರಯಾಣ ಅಂದರೆ ತುಂಬ ಕಷ್ಟ ಆಗ್ತಿತ್ತು, ಯಾಕಪ್ಪ ಹೋಗೋದು, ಎಲ್ಲೂ ಹೋಗೋದೇ ಬೇಡ ಅಂತ ಅನಿಸ್ತಿತ್ತು, ತುಂಬ ಕಷ್ಟ ಆಗ್ತಿತ್ತು. ಆದರೆ ಈ ಒಂದು ಬೆಲ್ಟು ನನಗಂತೂ ತುಂಬ ಹೆಲ್ಪ್ ಆಗಿದೆ. ಬಸ್ಸಿನಲ್ಲಿ ಅಥವಾ ಕಾರ್ನಲ್ಲೆಲ್ಲ ಸ್ವಲ್ಪ ದೂರ ಬಂದರೂ ಕೂಡ ಏನೂ ಬೇಡ ಅಂತ ಅನಿಸ್ತಿತ್ತು, ಸುಮ್ಮನೆ ಹೋಗಿ ಎಲ್ಲಾದರೂ ಕೂತು ಬಿಡೋಣ ಅಂತ ಅನಿಸ್ತಿತ್ತು. ಈ ಥರ ಪ್ರಕೃತಿಯ ಸೌಂದರ್ಯನೆಲ್ಲ ಆಸ್ವಾದಿಸೋದಕ್ಕೆ ಆಗ್ತಾನೆ ಇರಲಿಲ್ಲ. ತಲುಪುವಂತಹ ಒಂದು ಪ್ರದೇಶವನ್ನು ತಲುಪಿದ್ರೆ ಸಾಕು ಅಂತ ಅನಿಸ್ತಿತ್ತು, ತುಂಬ ಆಯಾಸ ಆಗಿರ್ತಿತ್ತು. ಆದರೆ ಈ ಬಾರಿ ಹಾಗಾಗ್ತಾ ಇಲ್ಲ. ತುಂಬ ಸಲ ಆಯಿತು ನಾನು ಇದನ್ನು ಉಪಯೋಗಿಸ್ತಾ ಇದ್ದೀನಿ, ತುಂಬ ದೂರದವರೆಗೂ ಕೂಡ ನಾನು ಇದನ್ನು ಹಾಕೊಂಡು ಹೋಗಿದ್ದೀನಿ, ಏನೂ ತೊಂದರೆ ಆಗ್ತಾ ಇಲ್ಲ, ನನಗೆ ತುಂಬ ಅನುಕೂಲ ಆಗ್ತಾ ಇದೆ. ನಾನು ಖಂಡಿತವಾಗಿಯೂ ಈ ಒಂದು ಕಂಪನಿಯ ಪ್ರಚಾರಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ಲ. ನನಗೆ ಅನುಕೂಲ ಆಗಿರುವಂಥದ್ದು, ನನಗೆ ಸಹಾಯ ಆಗಿರುವಂತಹ ವಿಷಯಗಳನ್ನ ನಾನು ಈ ವಿಡಿಯೋಗಳ ಮೂಲಕ, ಈ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಸಾಧ್ಯ ಆದಷ್ಟು ಜನರಿಗೆ ಉಪಯೋಗಿಸಿಕೊಳ್ಳುವಂತಹ ಒಂದು ಮನಸ್ಥಿತಿ ಇರುವವರಿಗೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಜೋಡಿಸಿಟ್ಕೋತಾ ಇದ್ದೇನೆ. ನಾನಂತೂ ಅಜ್ಜನ ಮನೆಗೆ ಬರದೆ ತುಂಬ ವರ್ಷಗಳಾಗಿತ್ತು. ಯಾಕೆಂದರೆ ಈ ಒಂದು ರಸ್ತೆಯಲ್ಲಿರುವಂತಹ ತಿರುವುಗಳು ತುಂಬ ನಮಗಂತೂ ಹೋಗೋದೇ ಬೇಡ ಅಂತ ಅನಿಸ್ತಿತ್ತು, ಅಷ್ಟೊಂದು ತಿರುವುಗಳಿವೆ. ಆದರೆ ನನ್ನ ಬದುಕಿನಲ್ಲೂ ಈಗ ತಿರುವುಗಳಾಗಿವೆ ಈ ಒಂದು ಬೆಲ್ಟ್ನ ಕಾರಣದಿಂದ. ಹಾಗಾಗಿ ಅಲ್ಲಿಗೆ ಹೋಗೋದು ಅಷ್ಟೊಂದು ಕಷ್ಟ ಆಗ್ತಾ ಇಲ್ಲ. ಒಂದು ಎಂಟತ್ತು ಕಿಲೋಮೀಟರ್ ಹೋಗಬೇಕು ಅಂದ್ರೆ ಟ್ಯಾಬ್ಲೆಟ್ಸನ್ನು ತಿನ್ನಬೇಕಾಗಿತ್ತು, ವಾಮಿಟ್ ಆಗದೆ ಇರುವಂತಹ ಟ್ಯಾಬ್ಲೆಟ್ಸ್ಗಳನ್ನ ತಿನ್ನಬೇಕಾಗಿತ್ತು. ಪ್ರತಿ ಬಾರಿ ಕೂಡ ಟ್ಯಾಬ್ಲೆಟ್ಸ್ಗಳನ್ನ ತಿನ್ನೋದು ಯಾಕೋ ಒಂಥರ ಭಯ, ಜೊತೆಗೆ ಟ್ಯಾಬ್ಲೆಟ್ಸನ್ನು ತಿಂದ ಮೇಲೆ ಒಂಥರ ಸುಸ್ತು ಈ ಥರ ಎಲ್ಲ ಇರ್ತಿತ್ತು.
ಅತ್ತಿಗೆ ಹಾಯ್ ಮಾಡೆ. ಹಾಯ್. ಹಾಯ್.
ಅದೆಲ್ಲ ಈ ಬಾರಿ ಏನೂ ಇಲ್ಲ. ಹಾಗಾಗಿ ಖುಷಿಯಿಂದ ಅಜ್ಜನ ಮನೆಗೆ ಬಂದಿದ್ದೇವೆ, ಬಂದು ತಲುಪಾಯಿತು. ನಾನು ಅಜ್ಜನ ಮನೆಗೆ ಬರ್ಲಿಕ್ಕಾಗ್ದೇನೆ ಸುಮಾರು ಒಂದು ಆರೇಳು ವರ್ಷಗಳಾಗಿತ್ತೇನೋ, ತುಂಬ ದೂರ ಏನೋ ಅಲ್ಲ, ಆದರೂ ಬರೋಕ್ಕಾಗಿರಲಿಲ್ಲ. ಇವತ್ತು ಅತ್ತಿಗೆ ಹೋಗೋಣ ಅಂತ ಹೇಳ್ತು, ಹಾಗಾಗಿ ಬಂದಿದ್ದೇವೆ. ಗಣೇಶನ ಪೂಜೆ ನಡೀತಾ ಇದೆ ಇಲ್ಲಿ. ಹಾಗೆ ಅಜ್ಜನ ಮನೆಯಲ್ಲಿ ಸ್ವಲ್ಪ ಹೊತ್ತು ಪೂಜೆನೆಲ್ಲ ನೋಡಿಕೊಂಡು ಇಲ್ಲೇ ಸಮೀಪದಲ್ಲಿರುವಂತಹ ದೊಡ್ಡಮ್ಮನ ಮನೆಗೆ ಹೋಗಿ ಬರೋಣ ಅಂತ ಅನಿಸ್ತು. ತುಂಬ ವರ್ಷಗಳಾಗಿತ್ತು ಅಲ್ಲೂ ಕೂಡ ಬರ್ದೇನೆ. ಮೊದಲೆಲ್ಲ ಚಿಕ್ಕವರಿದ್ದಾಗ ಪ್ರತಿ ರಜೆಯಲ್ಲೂ ಬರ್ತಿದ್ವಿ, ಮೇ ರಜೆ ಮತ್ತು ಅಕ್ಟೋಬರ್ ರಜೆಯಲ್ಲೆಲ್ಲ ಬಂದು ಇಲ್ಲಿ ಸ್ವಲ್ಪ ದಿನ ಇದ್ದು ಹೋಗ್ತಿದ್ವಿ. ಈಗೆಲ್ಲ ಒಂದು ಸವಿ ನೆನಪುಗಳಷ್ಟೇ, ತುಂಬ ವರ್ಷಗಳ ನಂತರ ಬರ್ತಾ ಇದ್ದೀವಿ.
ದಾರಿಯೆಲ್ಲ ಒಂಥರ ಹೊಸದು ಅಂತ ಅನಿಸ್ತಾ ಇದೆ. ಮೊದಲೆಲ್ಲ ಪ್ರತಿ ವರ್ಷನೂ ನೋಡುವಂತಹ ದಾರಿಯೇ ಆಗಿತ್ತು, ಆದರೆ ಈಗ ಸ್ವಲ್ಪ ಹೊಸತು ಅನಿಸ್ತಾ ಇದೆ. ಅಪರೂಪ ಆಗಿಬಿಟ್ಟಿದೆ ಈ ಒಂದು ದಾರಿಗಳು ನಮಗೆ. ಹಾಗೆ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಒಂಥರ ತುಂಬ ಚೆನ್ನಾಗಿದೆ ವಾತಾವರಣ ನೋಡಿ, ಎಷ್ಟು ಹಸಿರು ಹಸಿರಾಗಿದೆ. ಜೊತೆಗೆ ಹರಿಯುವಂತಹ ಹಳ್ಳ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂಥರ ಸವಿ ನೆನಪುಗಳು ಹಾಗೆ ಉಳಿಲಿ ಅಂತ ಹೇಳಿ ಒಂದಷ್ಟು ವಿಡಿಯೋಗಳನ್ನ ಮಾಡಿಕೊಂಡೆ ನಾನು. ಈಗ ಒಂದಷ್ಟು ದಿನಗಳಿಂದ ಅಷ್ಟೊಂದು ಮಳೆ ಇಲ್ಲ, ದಿನಕ್ಕೊಂದು ಎಂಟತ್ತು ಮಳೆ ಬರುತ್ತೆ ಅಷ್ಟೇ, ನಿರಂತರವಾಗಿ ಮಳೆ ಹೊಯ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಕಡಿಮೆ ನೀರಿದೆ ಈ ಒಂದು ಹಳ್ಳದಲ್ಲಿ. ಈ ಥರ ಸಂಕಗಳು ಇನ್ನೂ ಕೂಡ ಹಳ್ಳಿಯಲ್ಲಿ ಇವೆ. ಒಣಗಿರುವಂತಹ ದೊಡ್ಡದಾದ ಮರವನ್ನ ಮಾನವ ಸಂಪನ್ಮೂಲದ ಮೂಲಕ ತಂದು ಈ ಥರ ಜೋಡಿಸಿರ್ತಾರೆ ಸಂಪರ್ಕಕ್ಕೋಸ್ಕರ. ಹಲವಷ್ಟು ವರ್ಷಗಳು ಬರುತ್ತೆ ಇಂತಹ ಸಂಕಗಳು. ಹಾಗೆ ಇಲ್ಲಿ ದೊಡ್ಡಮ್ಮನ ಮನೆಗೆ ಬಂದಾಯ್ತು. ತುಂಬಾ ವರ್ಷ ಆಗಿತ್ತು ನಾನು ಇಲ್ಲೂ ಕೂಡ ಬರ್ದೇನೆ. ಹಾಗೆ ಒಂದಷ್ಟು ಹೊತ್ತು ದೊಡ್ಡಮ್ಮನ ಜೊತೆ ಅತ್ತಿಗೆ ಜೊತೆನೆಲ್ಲ ಮಾತಾಡಿಕೊಂಡು ಇವತ್ತಿನ ಸಮಯವನ್ನು ಕಳೆದ್ವಿ ಸ್ವಲ್ಪ ಹೊತ್ತು. ಗಣೇಶನ ಹಬ್ಬದ ಮಾರನೇ ದಿನ ಹೋಗಿರೋದ್ರಿಂದ ಎಲ್ಲ ಕಡೆ ಚೌತಿಯ ಒಂದು ಕಜ್ಜಾಯಗಳು, ಚಕ್ಲಿ ಅತ್ರಾಸ, ಕರ್ಜಿಕಾಯಿ ಈ ಥರ ಕಜ್ಜಾಯಗಳು ತುಂಬ ಚೆನ್ನಾಗಿತ್ತು. ಚಕ್ಲಿ ಅತ್ರಾಸ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಮತ್ತೆ ವಾಪಸ್ ಅಜ್ಜನ ಮನೆಗೆ ಬಂದ್ವಿ ನಾವಿಲ್ಲಿ.
नायकैकनायकं विनाशिदेवदैत्यकं नताशुभाशुनाशकं नमामि तं विनायकम्। नतेतरातिभीकरं नवोदितार्कभास्वरम् कपोलदानवारणं भजे। महागणेश पञ्चरत्नमादरेण योन्महम् प्रजल्पति प्रभातके हृदि स्मरन् गणेश्वरम्।
ಸುಳಿ ಪಂಚಮಿಯ ದಿನ ಸುಳಿ ಕಡುಬು ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದು. ಊಟ ಎಲ್ಲ ಆಯಿತು. ಒಂದಷ್ಟು ಗಣೇಶ ಚತುರ್ಥಿಯ ಕಜ್ಜಾಯಗಳನ್ನು ಮಾಡಿದರು, ತುಂಬ ರುಚಿಯಾಗಿತ್ತು ಎಲ್ಲವೂ ಕೂಡ. ತುಂಬ ಜನ ಸೇರಿದ್ರು, ಎಲ್ಲ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಒಂದಷ್ಟು ವಿಡಿಯೋ ಡಿಲೀಟ್ ಆಗೋಯ್ತು, ಯಾಕೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಅತ್ತಿಗೆ ಒಂದಷ್ಟು ಹೂವಿನ ಗಿಡಗಳನ್ನ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತು ಈ ಒಂದು ಗಿಡ, ತುಂಬ ಹಸಿರು ಹಸಿರಾಗಿದೆ ನೋಡಿ ಅಲ್ವಾ, ತುಂಬ ಚೆನ್ನಾಗಿ ಅನಿಸ್ತು. ಹಾಗಾಗಿ ನಂಗೊಂಚೂರು ಕೊಡು ಅಂತ ಹೇಳಿದೆ. ಅತ್ತಿಗೆ ಪ್ರೀತಿಯಿಂದ ಈ ಒಂದು ಹೂವಿನ ಗಿಡಗಳನ್ನ ಕೊಟ್ಟರು. ಹಾಗೆ ಒಂದಷ್ಟು ಸಮಯ ಒಂದು ಸವಿ ನೆನಪಿಗಿರಲಿ ಅಂತೇಳಿ ಒಂದಷ್ಟು ಫೋಟೋಗಳನ್ನೆಲ್ಲ ವಿಡಿಯೋಗಳನ್ನೆಲ್ಲ ಮಾಡಿಕೊಂಡೆ. ತುಂಬ ಖುಷಿಯಿಂದ ಕಳೆದೆ ನಾನು ಇವತ್ತಿನ ದಿನವನ್ನು. ತುಂಬ ವರ್ಷಗಳಾಗಿತ್ತು ನಂಗೆ ಅಜ್ಜನ ಮನೆಗೆ ಹೋಗಬೇಕು ಅನ್ನೋ ಆಸೆ ಇತ್ತು, ಆದರೆ ಹೋಗೋಕ್ಕಾಗಿರಲಿಲ್ಲ. ತುಂಬ ವರ್ಷದ ನಂತರ ಹೋಗಿದ್ವಿ. ತುಂಬ ಜನ ಅಪರೂಪದವ್ರು ಸಿಕ್ಕಿದ್ರು, ತುಂಬ ವರ್ಷಗಳ ನಂತರ ಎಷ್ಟೋ ಜನ ಸಿಕ್ಕಿದ್ರು. ತುಂಬ ಖುಷಿ ಆಯಿತು ನಂಗೆ ಇವತ್ತಿನ ದಿನ.
ತುಂಬ ಚೆನ್ನಾಗಿತ್ತು. ಒಂದು ಸವಿ ನೆನಪುಗಳು ಹಾಗೆ ಉಳಿತು. ಈ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಒಂದಷ್ಟು ಸವಿ ನೆನಪುಗಳನ್ನ ಉಳಿಯೋದಕ್ಕೆ ನಂಗೊಂದು ಅವಕಾಶ ಸಿಕ್ಕಿದೆ. ಎಲ್ಲರ ಬದುಕಲ್ಲೂ ಅಜ್ಜನ ಮನೆ ಅನ್ನೋದು ಒಂಥರ ವಿಶೇಷವಾದಂತಹ ಒಂದು ಸವಿ ನೆನಪುಗಳಾಗಿರುತ್ತೆ. ಬಾಲ್ಯದ ಒಂದಷ್ಟು ಸವಿ ನೆನಪುಗಳು ಇರುತ್ತೆ ಅಜ್ಜನ ಮನೆಯೊಂದಿಗೆ. ಆದರೆ ಬಾಲ್ಯ ಕಳೆದಂತೆ ದೊಡ್ಡವರಾದಂತೆ ಆ ಒಂದು ಸಂಬಂಧದಿಂದ ನಾವು ಸ್ವಲ್ಪ ಹಿಂದೆ ಸರಿತೀವಿ. ಅನಿವಾರ್ಯ ಕಾರಣಗಳಿಂದ ಸಾಧ್ಯ ಆಗಲ್ಲ, ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆಲ್ಲ ಸಾಧ್ಯ ಆಗಲ್ಲ, ಮೊದಲಿನಂತೆ ಒಡನಾಟಗಳಿರಲ್ಲ, ಹೀಗೆ ಒಂದಷ್ಟು ಸಮಸ್ಯೆಗಳಿರತ್ತೆ. ಅಜ್ಜನ ಮನೆಗೆ ಹೋಗಬೇಕು ಅಂದರೆ ಎಷ್ಟೋ ಸಲ ಹೋಗೋಕ್ಕಾಗಲ್ಲ, ಏನಾದರೂ ಒಂದು ಅನಿವಾರ್ಯ ಸಮಸ್ಯೆಗಳಿರತ್ತೆ. ಸಾಧ್ಯವಾದಷ್ಟು ನಮ್ಮ ಮಕ್ಕಳಿಗೂ ಸಹ ಅಜ್ಜನ ಮನೆ, ಅತ್ತೆ ಮನೆ ಈ ತರಹ ಒಂದು ಸಂಬಂಧಗಳ ಕಲ್ಪನೆಯನ್ನು ಇಟ್ಕೊಂಡು ನಮ್ಮ ಬದುಕನ್ನು ಮುನ್ನಡೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ, ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗಿತ್ತು ನನ್ನ ಬದುಕಿನ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು.